ಶ್ರೀ ಗುರುಗಾಥ ಅಧ್ಯಾಯ 11. ವಿದ್ಯಾರ್ಥಿನಿಯರಿಗೆ ಕೃಪಾ ಸಿಂಚನ. ಬಂಡಿಯ ಪಯಣ ಮಂದಗತಿಯಲ್ಲಿ ಸಾಗಿತ್ತು. ಮಧ್ಯಾಹ್ನದ ನಂತರ ಸುಮಾರು 2 ಗಂಟೆಯ ಸಮಯ. ಬಿಸಿಲಿನ ಪ್ರಖರತೆ ಹೆಚ್ಚಿತ್ತು. ನಂದೀಶ, ಗಣೇಶ ಜೋರಾಗಿ ಉಸಿರು ಬಿಡುತ್ತಿದ್ದರು. ಗಾಡಿಯನ್ನು ಶರ್ಮನು ಚಾಲನೆ ಮಾಡುತ್ತಿದ್ದ. ಒಳಗೆ ಕುಳಿತಿದ್ದ ಶಂಕರ ಕೃಪಾನಂದರು, ಹಾ ನೋಡು ನಾಗಣ್ಣ, ಅಲ್ಲಿ ಬಲಕ್ಕೆ ನೀರಿನ ಟ್ಯಾಂಕ್ ಇದೆಯಲ್ಲವೇ ಎಂದರು. ನಾಗಶರ್ಮನು ಅತ್ತ ತಿರುಗಿ ನೋಡಿದ. ಅಲ್ಲಿ ಕಿರು ನೀರು ಸರಬರಾಜಿನ ಟ್ಯಾಂಕ್ ಇತ್ತು. ಅದಕ್ಕೆ 4 ನಲ್ಲಿಗಳು ಇದ್ದವು. ಒಂದು ನಲ್ಲಿಯಿಂದ ನೀರು ಸೋರುತ್ತಿತ್ತು. ಬಕೆಟ್ ತೆಗೆದುಕೊಂಡು ಹೋಗಿ ನೀರು ತಂದು ಎತ್ತುಗಳಿಗೆ ಕುಡಿಸು ಎಂದರು. ಶರ್ಮನು ಗಾಡಿಯಿಂದಿಳಿದು ನೀರು ತಂದು ನೊಗ ಬಿಡಿಸಿ ಎತ್ತುಗಳಿಗೆ ಕುಡಿಸಿದ. ನೊಗ ಕಟ್ಟಿ ಮತ್ತೆ ಗಾಡಿ ಏರಿ ಚಾಲನೆ ಸ್ಥಳಕ್ಕೆ ಕುಳಿತ. ನೋಡು ನಾಗಣ್ಣ, ಕಾಲಗಣನೆ ಎಂಬುದು ಒಂದು ಅದ್ಭುತ ವಿಜ್ಞಾನ. ಈ ವಿಚಾರದಲ್ಲಿ ನಮ್ಮ ಪ್ರಾಚೀನ ಋಷಿಗಳು ಅದ್ಭುತ ಪಾಂಡಿತ್ಯ ಪರಿಣತಿ ಹೊಂದಿದ್ದರು. ಪ್ರಾಣಾಯಾಮ, ಜಪ, ಧ್ಯಾನ, ಮೌನಗಳಿಂದ, ಚಿತ್ತದ ಏಕಾಗ್ರತೆಯಿಂದ, ಭಗವಂತನೊಂದಿಗಿನ ತಾದಾತ್ಮ್ಯ ಭಾವದಿಂದ ಅವರಲ್ಲಿ ವಿಶೇಷ ಸಿದ್ಧಿಗಳೂ ಇರುತ್ತಿದ್ದವು. ಅವರು ಭೂತ, ವರ್ತಮಾನ, ಭವಿಷ್ಯತ್ ಎಂಬ ತ್ರಿಕಾಲಗಳನ್ನು ಏಕಕಾಲವಾಗಿ ನೋಡುವ ಸಾಮರ್ಥ್ಯ ಹೊಂದಿದ್ದರು. ನಮ್ಮ ಶ್ರೀ ಗುರುನಾಥರಿಗೂ ಅಂತಹುದೇ ಸಾಮರ್ಥ್ಯವಿತ್ತು. ಸರಿಯಾದ ಸಮಯ ನೋಡಿ ಭಕ್ತರನ್ನು ತಮ್ಮ ನಿವಾಸದಿಂದ ಕಳುಹಿಸಿಕೊಡುತ್ತಿದ್ದರು. ಆತುರಪಟ್ಟು ಶ್ರೀ ಗುರು ನಿವಾಸದಿಂದ ಹೊರಟ ಅನೇಕರು ತೊಂದರೆ, ಅನಾಹುತ, ಅಪಘಾತಗಳಿಗೆ ಸಿಲುಕಿದ್ದುದು ಉಂಟು. ಇನ್ನು ಸಮಾಧಾನದಿಂದ ಇದ್ದು ಶ್ರೀ ಗುರುಗಳು ಅನುಮತಿ ನೀಡಿದ ನಂತರ ಹೊರಟವರಿಗೆ ಪ್ರಯಾಣವೂ ಅತ್ಯಂತ ಸುಗಮವಾಗಿರುತ್ತಿತ್ತು. ಬಸ್ ಪ್ರಯಾಣ ಮಾಡಬೇಕಿದ್ದಲ್ಲಿ ಎಲ್ಲಿಯೂ ಕಾಯುವ ಪರಿಸ್ಥಿತಿಯೇ ಉದ್ಭವಿಸುತ್ತಿರಲಿಲ್ಲ. ಎಲ್ಲಿ ಇಳಿದರೂ ಕೂಡಲೇ ಇವರ ಊರಿನ ಬಸ್ ಬಂದು ಇವರು ಸುರಕ್ಷಿತವಾಗಿ ಕ್ಷಿಪ್ರವಾಗಿ ಊರು ತಲುಪುತ್ತಿದ್ದರು. ಅಂತಹ ದಯಾಮಯ ದತ್ತ ಭಗವಂತನೇ ಅವರಾಗಿದ್ದರು. ಹಲವು ಬಗೆಯ ಸಂಕಷ್ಟಗಳಿಗೆ ಸಿಲುಕಿದ ವಿದ್ಯಾರ್ಥಿನಿಯರನ್ನು ಅವರು ತಮ್ಮ ದಿವ್ಯ ಶಕ್ತಿಯಿಂದ ಪಾರು ಮಾಡಿ ಅವರಿಗೆ ಸಮಾಧಾನ, ನೆಮ್ಮದಿ ಲಭಿಸುವಂತೆ ಮಾಡುತ್ತಿದ್ದರು. ನೋಡು ಶರ್ಮ, ಒಮ್ಮೆ ಓರ್ವ ಶಾಲಾ ಬಾಲಕಿಗೆ ಗುರುಗಳಿಗೆ ಉಪ್ಪಿಟ್ಟು ಮಾಡಿಕೊಡಬೇಕೆಂಬ ಆಸೆ ಉಂಟಾಯಿತು. ಅದನ್ನು ಶ್ರೀ ಗುರುಗಳು ಈಡೇರಿಸಿದ್ದು ಹೇಗೆ ಎಂಬುದನ್ನು ಕೇಳು. ಗುರುವರಿಯರು ಅವಧೂತ ಸ್ಥಿತಿಯ ಆರಂಭದ ದಿನಗಳಲ್ಲಿ ಊರಿನ ಪ್ರಮುಖ ಬೀದಿಗಳಲ್ಲಿ ಬೆಳಗಿನ ವೇಳೆ ಸಂಚಾರ ಮಾಡುತ್ತಿದ್ದರು. ಅಲ್ಲಲ್ಲಿ ಕೆಲವರ ಮನೆಗಳ ಜಗುಲಿಯ ಮೇಲೆ ಕುಳಿತು ಹಿತನುಡಿಗಳನ್ನಾಡುತ್ತಿದ್ದರು. ಮಕ್ಕಳು ಸನಿಹಕ್ಕೆ ಬಂದಾಗ ಆಶೀರ್ವದಿಸಿ ಚಾಕೊಲೇಟ್, ಪೆನ್, ಪೆನ್ಸಿಲ್ ಇತ್ಯಾದಿಯನ್ನು ನೀಡುತ್ತಿದ್ದರು. ಮುಗ್ಧ ಬಾಲಕಿಯೋರ್ವಳು ಇದನ್ನೆಲ್ಲ ಗಮನಿಸುತ್ತಿದ್ದಳು. ಅವಳು ಒಂದು ದಿನ ತನ್ನ ತಾಯಿಗೆ ಹೇಳಿದಳು, ಅಮ್ಮ, ಇವರನ್ನು ನೋಡಿದರೆ ನನಗೆ ಭಕ್ತಿಯುಂಟಾಗುತ್ತಿದೆ. ಇವರು ನಮ್ಮ ಮನೆಗೆ ಬಂದಾಗಲೆಲ್ಲ ಜಗುಲಿಯ ಮೇಲೆ ಕುಳಿತು ಹೋಗುತ್ತಾರೆ. ಒಂದು ದಿನ ನಾವು ಇವರನ್ನು ಒಳಗೆ ಕರೆದು ಉಪ್ಪಿಟ್ಟನ್ನಾದರೂ ಮಾಡಿಕೊಡಬೇಕಮ್ಮ ಎಂದಳು. ತಾಯಿಯು ಅದಕ್ಕೆ ಒಪ್ಪಿದಳು.
ಸ್ವಲ್ಪ ದಿನ ಕಳೆಯಿತು. ಒಂದು ದಿನ ಗುರುವರ್ಯರು ಅನಿರೀಕ್ಷಿತವಾಗಿ ಈ ಬಾಲಕಿ ಮನೆಗೆ ಬಂದರು. ಏನು ಮಾಡುತ್ತಿದ್ದೀಯಾ? ಉಪ್ಪಿಟ್ಟು ಎಲ್ಲಿ? ಇಬ್ಬರೂ ಒಟ್ಟಿಗೆ ತಿನ್ನೋಣ ಬಾ ಎಂದರು. ಆ ದಿನ ಬಾಲಕಿಯ ತಾಯಿ ಉಪ್ಪಿಟ್ಟು ಮಾಡಿದ್ದರು. ಬಾಲಕಿಗೆ ಅಪಾರ ವಿಸ್ಮಯವಾಯಿತು. ತಾನು ಹೇಳಿದ್ದುದು ತಾಯಿಯೊಂದಿಗೆ, ಅದು ಇವರಿಗೆ ಹೇಗೆ ಗೊತ್ತಾಯಿತು? ಈ ದಿನ ನಮ್ಮ ಮನೆಯಲ್ಲಿ ಉಪ್ಪಿಟ್ಟು ಮಾಡಿರುವುದು ಬೇರೆ ಯಾರಿಗೂ ಗೊತ್ತಿಲ್ಲ, ಅದು ಇವರಿಗೆ ಗೊತ್ತಿದೆ. ಇದೆಲ್ಲ ಹೇಗೆ? ಇವರು ಬಳಿ ಬಂದವರಿಗೆ ಕೊಡುತ್ತಾರೆಯೇ ಹೊರತು ಪಡೆದುಕೊಳ್ಳುವುದಿಲ್ಲ. ಇವೆಲ್ಲ ದೇವರ ಗುಣ, ಇವರೇ ಪ್ರತ್ಯಕ್ಷ ದೈವ ಎಂದು ಬಾಲಕಿಯು ನಿಶ್ಚಯ ಮಾಡಿಕೊಂಡಳು. ಕೆಲ ದಿನಗಳು ಕಳೆಯಿತು. ಒಂದು ದಿನ ಅವರ ತಾಯಿ ಮನೆಯಲ್ಲಿ ದೇವರ ಪೂಜೆ ಮಾಡಿ ಮುಗಿದ ನಂತರ ದೇವಸ್ಥಾನಕ್ಕೆ ಹೋಗಿ ಬರುತ್ತೇನೆ ಎಂದು ಹೇಳಿದರು. ಆಗ ಆ ಬಾಲಕಿ ತನ್ನ ತಾಯಿಗೆ, ಅಮ್ಮ, ಕಲ್ಲು ದೇವರನ್ನು ಹುಡುಕಿಕೊಂಡು ಇಷ್ಟೊಂದು ಕಷ್ಟಪಟ್ಟುಕೊಂಡು ಯಾಕೆ ಹೋಗುತ್ತೀಯಾ? ನಡೆದಾಡುವ ದೇವರೇ ಇಲ್ಲಿ ನಮ್ಮೆದುರಲ್ಲೇ ಇರುವಾಗ ಅವರನ್ನೇ ಕರೆದು ಭಕ್ತಿಯಿಂದ ನಮಸ್ಕರಿಸಿದರೆ ಸಾಲದೇನಮ್ಮ ಎಂದಳು. ಬಾಲಕಿಯ ಮಾತಿನಿಂದ ತಾಯಿಗೆ ಆಶ್ಚರ್ಯವಾಯಿತು. ಅಷ್ಟೇ ಅಲ್ಲ, ಬಾಲಕಿಯಲ್ಲಿದ್ದ ಗುರುಭಕ್ತಿಯ ಪರಾಕಾಷ್ಠೆಯು ಅರ್ಥವಾಯಿತು. ಆ ಬಾಲಕಿಯು ದೈವ ಭಕ್ತಳೇ ಆಗಿದ್ದಳು. ಹೋಲಿಕೆಯ ದೃಷ್ಟಿಯಿಂದ ಕಲ್ಲು ದೇವರು ಎಂಬ ಪದವನ್ನು ಬಳಸಿದ್ದಳು. ಬಾಲಕಿಯ ಮಾತಿನಿಂದ ತಾಯಿಯ ಅಂತರಂಗದ ಕಣ್ಣು ತೆರೆಯಿತು. ನಿಜ, ನಾನೇಕೆ ಇದನ್ನು ತಿಳಿದುಕೊಳ್ಳಲೇ ಇಲ್ಲ? ಇದು ಮಗುವಿನಿಂದ ತಿಳಿಯಬೇಕಾಯಿತಲ್ಲ ಎಂದುಕೊಂಡಳು. ಮಗಳ ಮಾತಿನಂತೆ ನಡೆಯಬೇಕು ಎಂದು ಮನದಲ್ಲಿ ನಿಶ್ಚಯಿಸಿ ಮುಂದೆ ಸಾಕಷ್ಟು ಗುರುಸೇವೆ ಮಾಡಿದರು. ಶ್ರೀ ಗುರುಮಹಿಮೆ ಎಲ್ಲರಿಗೂ ಸುಲಭವಾಗಿ ಅರ್ಥವಾಗುವುದಿಲ್ಲ. ಅದಕ್ಕೂ ಗುರುಕೃಪೆ ಬೇಕು. ಅಂತಹ ಗುರುಕೃಪೆಗೆ ಚಿತ್ತಶುದ್ಧಿ ಇರಬೇಕು. ಕಾಶಿ ಕ್ಷೇತ್ರಂ ನಿವಾಸಶ್ಚ ಜಾಹ್ನವಿ ಚರಣೋದಕಂ ಗುರು ವಿಶ್ವೇಶ್ವರ ಸಾಕ್ಷಾತ್ ತಾರಕಂ ಬ್ರಹ್ಮನಿಶ್ಚಿತಂ. ಅಂದರೆ ಗುರುವಿರುವ ಕ್ಷೇತ್ರವೇ ಕಾಶಿ, ಗುರುವಿನ ಚರಣ ತೀರ್ಥವೇ ಗಂಗೆ, ಗುರುವೇ ವಿಶ್ವೇಶ್ವರ, ಸಾಕ್ಷಾತ್ ಪರಬ್ರಹ್ಮವೇ ಗುರು ಎಂದು ಇದರ ಅರ್ಥ. ಎಲ್ಲಿ ಯಾರಲ್ಲಿ ನಿಜ ಭಕ್ತಿಯ ಪರಾಕಾಷ್ಠೆ ಇರುತ್ತದೆಯೋ ಅಂತಹವರತ್ತ ಗುರುವು ಧಾವಿಸಿ ಬರುತ್ತಾನೆ ಎಂಬುದಕ್ಕೆ ಈ ಘಟನೆಯೇ ಸಾಕ್ಷಿ. ಓರ್ವ ಶಾಲಾ ಬಾಲಕಿಗೆ ಎಂತಹ ಸಂಕಷ್ಟ ಎದುರಾಯಿತು ಗೊತ್ತೇ? ಅದನ್ನು ಶ್ರೀ ಗುರುನಾಥರೇ ಪರಿಹರಿಸಬೇಕಾಯಿತು. ಆ ಪ್ರಸಂಗ ಹೀಗಿದೆ. ಬ್ರಹ್ಮ ಸಾಕ್ಷಾತ್ಕಾರ ಪಡೆದ ಪರಮಹಂಸರಿಗೆ ಸರ್ವರಲ್ಲಿಯೂ ಪ್ರೇಮಭಾವವಿರುತ್ತದೆ. ಎಲ್ಲ ಜೀವಿಗಳ ವಿಷಯದಲ್ಲಿಯೂ ಅವರ ಕರುಣೆ ಅನುಕಂಪದಿಂದ ವರ್ತಿಸುತ್ತಾರೆ. ಪಟ್ಟಣ ಪ್ರದೇಶದಲ್ಲಿ ವಾಸವಾಗಿದ್ದ ಶಾಲಾ ಬಾಲಕಿಯೋರ್ವಳಿಗೆ ಒಂದು ವಿಚಿತ್ರ ವ್ಯಾಧಿ ಉಂಟಾಯಿತು. ಆಕೆಯ ಅಂಗೈ ಚರ್ಮ ಮತ್ತು ಪಾದಗಳ ಚರ್ಮ ಆಗಾಗ ಸುಲಿಯಲಾರಂಭಿಸಿತು. ಇದರಿಂದ ಆಕೆಗೆ ಹಿಂಸೆಯಾಗತೊಡಗಿತು. ಪೆನ್ ಹಿಡಿದು ಬರೆಯುವುದೂ ಕಷ್ಟವಾಗತೊಡಗಿತು. ಪೋಷಕರು ಚಿಕಿತ್ಸೆಗಾಗಿ ಹಲವಾರು ಪ್ರತಿಷ್ಠಿತ ಖಾಸಗಿ ಆಸ್ಪತ್ರೆಗಳಿಗೆಲ್ಲ ಮಗಳನ್ನು ಕರೆದುಕೊಂಡು ಹೋದರು. ಚಿಕಿತ್ಸೆ ಕೊಡಿಸಿದರು. ಚಿಕಿತ್ಸೆಗಳೆಲ್ಲ ವಿಫಲವಾದವು. ಚರ್ಮ ಸುಲಿಯುವುದು ನಿಲ್ಲಲಿಲ್ಲ. ಆಗ ಈ ಪೋಷಕರಿಗೆ ಯಾರೋ ಒಬ್ಬರು ಅವಧೂತ ಶ್ರೀ ಗುರುನಾಥರ ವಿಷಯ ತಿಳಿಸಿದರು. ಇವರು ಅದೊಂದು ದಿನ ಶ್ರೀ ಗುರುನಾಥರ ನಿವಾಸಕ್ಕೆ ತೆರಳಿದರು. ಆ ದಿನವೂ ಸಾಕಷ್ಟು ಭಕ್ತರು ಕುಳಿತಿದ್ದರು. ಗುರುವರ್ಯರ ಬಳಿಗೆ ಹೋಗಿ ನಿಂತಾಗ ಬಾಲಕಿಯ ತಾಯಿಗೆ ದುಃಖ ಉಮ್ಮಳಿಸಿ ಬಂತು. ಬಿಕ್ಕಿ ಬಿಕ್ಕಿ ಅಳತೊಡಗಿದಳು. ಆಗ ಶ್ರೀ Gurunatharu, ಅಳಬೇಡ, ಏನು ನಿನ್ನ ಕಷ್ಟ ಹೇಳು ಎಂದರು. ಆಕೆ ಎಲ್ಲವನ್ನೂ ವಿವರಿಸಿದಳು. ಗುರುಗಳು ಕೆಲವು ಸರಳ ಪರಿಹಾರ ಕ್ರಮಗಳನ್ನು ಸೂಚಿಸಿ ಅದನ್ನು ನಿತ್ಯವೂ ತಪ್ಪದೆ ಮಾಡುವಂತೆ ತಿಳಿಸಿದರು. ಆಗ ತಂದೆ ತಾಯಿಗೆ ಸಮಾಧಾನ ಉಂಟಾಯಿತು. ಗುರುಗಳಿಗೆ ನಮಸ್ಕರಿಸಿ ವಾಪಸಾದರು. ಗುರುವರ್ಯರು ಸೂಚಿಸಿದಂತೆಯೇ ನಡೆದುಕೊಂಡರು. ಕೆಲವೇ ದಿನಗಳಲ್ಲಿ ಬಾಲಕಿಯ ವ್ಯಾಧಿ ನಿವಾರಣೆಯಾಯಿತು. ವ್ಯಾಧಿಗಳಿಗೆ ಮೂಲವಾದ ಅಭೌತಿಕ ಕಾರಣವೂ ಇರುತ್ತದೆ. ಗುರುಗಳು ಆ ಮೂಲವನ್ನೇ ಗುರುತಿಸಿ ವ್ಯಾಧಿಗಳನ್ನು ನಿವಾರಿಸುತ್ತಿದ್ದರು. ಇಂತಹ ಅನುಭವ ಅನೇಕರಿಗೆ ಆಗಿದೆ. ಒಮ್ಮೆ PU ವಿದ್ಯಾರ್ಥಿನಿಯೋರ್ವಳು ಶ್ರೀ ಗುರುನಿವಾಸಕ್ಕೆ ಪೋಷಕರೊಂದಿಗೆ ಬಂದಿದ್ದಳು. ಆಕೆಯು ಸೂಕ್ಷ್ಮ ಮತ್ತು ಮುಗ್ಧ ಸ್ವಭಾವದ ಬಾಲಕಿಯಾಗಿದ್ದಳು. ಭಾವನಾಜೀವಿಯಾದ ಈ ಬಾಲಕಿ ತನ್ನ 10ನೇ ವಯಸ್ಸಿನಲ್ಲಿ ಇಂಗ್ಲಿಷ್ನಲ್ಲಿ ಸ್ವತಂತ್ರವಾಗಿ ಕತೆ ಬರೆಯುವ ಸಾಮರ್ಥ್ಯ ಹೊಂದಿದ್ದಳು. ಗುರುನಿವಾಸಕ್ಕೆ ಬರುವಾಗ ಅವಳ ತಾಯಿ ಗೋಧಿ ಹಿಟ್ಟಿನ ಸಿಹಿ ಉಂಡೆ ಮಾಡಿಕೊಂಡು ತಂದಿದ್ದಳು. ಅದನ್ನು ಬಾಲಕಿಯು ಗುರುಗಳಿಗೆ ಕೊಡಲು ಹೋದಳು. ಮೊದಲು ಇಲ್ಲಿ ಬಂದಿರುವವರಿಗೆ ಇದನ್ನು ಕೊಡು, ಆಮೇಲೆ ನನಗೆ ಕೊಡುವೆಯಂತೆ ಎಂದರು ಗುರುಗಳು. ಸರಿ. ಆ ವಿದ್ಯಾರ್ಥಿನಿಯು ಡಬ್ಬಿಯ ಮುಚ್ಚಳ ತೆಗೆದು ಒಬ್ಬರ ಮುಂದೆ ಹಿಡಿದು ತೆಗೆದುಕೊಳ್ಳಿ ಎಂದಳು. ತತ್ಕ್ಷಣವೇ ಶ್ರೀ Gurunatharu, ಹಾಗಲ್ಲ, ಬಾಯಿಲಿ ನೋಡು, ಡಬ್ಬಿಯಿಂದ ಉಂಡೆ ತೆಗೆದು ನಿನ್ನ ಕೈಯಾರೆ ಮತ್ತೊಬ್ಬರಿಗೆ ಕೊಡಬೇಕು. ಆಗ ಅದು ಕೊಟ್ಟಂತೆ. ಕೊಡುವುದಕ್ಕೂ ತೆಗೆದುಕೊಳ್ಳುವುದಕ್ಕೂ ವ್ಯತ್ಯಾಸ ಇದೆ ಅಲ್ವೇನಮ್ಮ ಎಂದರು. ಆಗ ಬಾಲಕಿಗೆ ತನ್ನ ತಪ್ಪಿನ ಅರಿವಾಯಿತು. ಹೇಗೋ ಕೊಡುವುದಲ್ಲ, ಶ್ರದ್ಧೆಯಿಂದ ಕೊಡಬೇಕು, ಪ್ರೀತಿಯಿಂದ ಕೊಡಬೇಕು, ತನ್ನ ಕೈಯಿಂದ ಕೊಡಬೇಕು. ಇದೆಲ್ಲವೇ ಬದುಕಿಗೆ ಅಮೂಲ್ಯ ಪಾಠ. ಎಲ್ಲ ತಾಯಂದಿರ ಮಹಾತಾಯಿ ಸದ್ಗುರುಗಳು. ಅದಕ್ಕಾಗಿಯೇ ಗುರುವಿನ ಬಳಿಗೆ ಹೋಗಬೇಕು. ನಂತರ ಅಲ್ಲಿದ್ದ ಎಲ್ಲರಿಗೂ ತನ್ನ ಕೈನಿಂದ ಉಂಡೆ ತೆಗೆದುಕೊಟ್ಟಳು. ಇನ್ನೂ ಉಂಡೆಗಳು ಉಳಿಯಿತು. ನಂತರ ಬಾಲಕಿಯ ತಾಯಿ ಆ ಡಬ್ಬಿಯನ್ನು ತೆಗೆದುಕೊಂಡು ಗುರುಗಳ ಸನಿಹಕ್ಕೆ ಬಂದಳು. ಆಗ ಅವರು, ಈಗ ಹೊರಗಡೆ ಹೋಗಿ ಕೊಟ್ಟು ಬಾ ಎಂದರು. ಈಕೆಗೆ ಆಶ್ಚರ್ಯ, ಹೊರಗೆ ಯಾರಿರುತ್ತಾರೆ, ಕೊಟ್ಟರೂ ಸ್ವೀಕರಿಸುತ್ತಾರೆಯೇ ಎಂಬ ಪ್ರಶ್ನಾರ್ಥಕ ಭಾವ. ಮೆಟ್ಟಿಲಿಳಿದು ಬಂದು ಬೀದಿಗೆ ಹಂಚಿಗೆ ನಿಂತಳು. ಆಗ ಅಲ್ಲಿ 8-10 ಮಂದಿ ದಾರಿ ಹೋಕರು ಬಂದರು. ಅವರಿಗೆ ಉಂಡೆ ಕೊಟ್ಟಳು. ಅವರೆಲ್ಲ ಕಣ್ಣಿಗೆ ಒತ್ತಿಕೊಂಡು ಶ್ರದ್ಧೆ ಭಕ್ತಿಯಿಂದ ಸ್ವೀಕರಿಸಿದರು. ಇನ್ನೂ ಒಂದು ಉಂಡೆ ಉಳಿಯಿತು. ಗುರುಗಳು ಉಂಡೆ ಸ್ವೀಕರಿಸಿರಲಿಲ್ಲ.
ಎಂಬುದು ತಾಯಿಗೆ ಮಿಂಚಿನಂತೆ ನೆನಪಾಗಿ ನಿವಾಸದೊಳಕ್ಕೆ ಓಡಿದಳು. ಆಗ ಶ್ರೀ ಗುರುಗಳು ಆ ಉಂಡೆಯಲ್ಲಿ ಒಂದು ಚಿಟಿಕೆಯಷ್ಟನ್ನು ತೆಗೆದುಕೊಂಡು ಬಾಯಿಗೆ ಹಾಕಿಕೊಂಡು ಉಳಿದಿದ್ದನ್ನು ನೀನು ತಿನ್ನು ಎಂದರು. ಶೇಷಪ್ರಸಾದವನ್ನು ಆ ಶಾಲಾ ಬಾಲಕಿ ಹಾಗೂ ಅವಳ ತಾಯಿ ಶ್ರದ್ಧೆ ಭಕ್ತಿಯಿಂದ ಸೇವಿಸಿದರು. ಇಲ್ಲಿ ವಿಶೇಷವೇನು ಎಂಬ ಪ್ರಶ್ನೆ ಮೂಡುವುದಲ್ಲವೇ? ಖಂಡಿತ ವಿಶೇಷವಿದೆ. ತೆಗೆದುಕೊಂಡು ಹೋಗಿದ್ದ ಸಿಹಿ ಉಂಡೆಗಳು ಸುಮಾರು 12 ಮಾತ್ರ. ಪಡೆದುಕೊಂಡವರು ಸರಿ ಸುಮಾರಾಗಿ 20ಕ್ಕೂ ಹೆಚ್ಚು ಮಂದಿ. ಗುರುವಿದ್ದಲ್ಲಿ ಅನ್ನ ಸಮೃದ್ಧಿ. ಅನ್ನಪೂರ್ಣೆಯು ಗುರುವಿನ ಮೂಲಕವಾಗಿಯೇ ಒಮ್ಮೊಮ್ಮೆ ಚಮತ್ಕಾರ ಸೃಷ್ಟಿಸುವಳು. ಇಷ್ಟಕ್ಕೂ ಆ ಡಬ್ಬಿ ಯಾವುದು ಗೊತ್ತೇ? ಅದು ಆ ಬಾಲಕಿಯು ಶಾಲೆಗೆ ಊಟ ತೆಗೆದುಕೊಂಡು ಹೋಗುತ್ತಿದ್ದ ಸ್ಟೀಲ್ ಡಬ್ಬಿ. ಇದಕ್ಕಿಂತ ವಿಸ್ಮಯವೇನಿದೆ? ದತ್ತ ಭಗವಂತನು ಲೀಲಾ ವಿನೋದ ಚತುರನು. ಇಂತಹ ಘಟನೆಗಳನ್ನು ಸೃಷ್ಟಿಸುತ್ತಲೇ ಇರುವನು. ಮತ್ತೋರ್ವ ವಿದ್ಯಾರ್ಥಿನಿ ಚೆನ್ನಾಗಿ ಓದಿ ಪರೀಕ್ಷೆಯಲ್ಲಿ ಚೆನ್ನಾಗಿ ಬರೆದಿದ್ದರೂ ಕಡಿಮೆ ಅಂಕಗಳು ಬಂದಿದ್ದವು. ಆಕೆ ತುಂಬಾ ನೊಂದುಕೊಂಡಿದ್ದಳು. ಸಾವಧಾನದಿಂದ ಈ ಪ್ರಸಂಗವನ್ನು ಕೇಳು ಶರ್ಮಣ್ಣ. ಆಕೆ ಅನ್ಯ ಧರ್ಮದ ವಿದ್ಯಾರ್ಥಿನಿ. PU ಪರೀಕ್ಷೆಯಲ್ಲಿ ಕಡಿಮೆ ಅಂಕ ಬಂದಿದ್ದಕ್ಕಾಗಿ ತುಂಬಾ ವ್ಯಥೆ ಪಡುತ್ತಿದ್ದಳು. ಅವರ ತಂದೆ ಅವಳನ್ನು ಗುರುಗಳ ಬಳಿಗೆ ಕರೆದುಕೊಂಡು ಬಂದರು. ತಂದೆ ಮಗಳು ತಮ್ಮ ಸಮಸ್ಯೆ ಹೇಳಿಕೊಂಡರು. ಗುರುಗಳು, ಚಿಂತೆ ಬೇಡ, ಇವಳಿಗೆ ಹೆಚ್ಚು ಅಂಕ ಬಂದಿದೆ, ಆದರೆ ಅಂಕಪಟ್ಟಿ ತಯಾರಿಸುವಾಗ ವ್ಯತ್ಯಾಸವಾಗಿದೆ. ನೀವು ಮಂಡಳಿಯ ಅಂಕಪಟ್ಟಿ ವಿಭಾಗದ ನಿರ್ದಿಷ್ಟ ವ್ಯಕ್ತಿಯನ್ನು ವಿಚಾರಿಸಿ ಸರಿ ಹೋಗುತ್ತೆ ಎಂದರು. ಅದರಂತೆ ತಂದೆ ಮಗಳು ಮಂಡಳಿಗೆ ಹೋಗಿ ಸಂಬಂಧಪಟ್ಟ ವ್ಯಕ್ತಿಯೊಡನೆ ಅಂಕಪಟ್ಟಿಗೆ ನಮೂದಿಸಿರುವ ಅಂಕಗಳನ್ನು ಪರಿಶೀಲಿಸುವಂತೆ ವಿನಂತಿಸಿದರು. ಸಂಬಂಧಿಸಿದ ವ್ಯಕ್ತಿಯು ಉತ್ತರ ಪತ್ರಿಕೆಯಲ್ಲಿದ್ದ ಅಂಕಗಳೊಂದಿಗೆ ಅಂಕಪಟ್ಟಿಯಲ್ಲಿದ್ದ ಅಂಕಗಳನ್ನು ಪರಿಶೀಲಿಸಿ ನೋಡಿದಾಗ ಸುಮಾರು 15 ಅಂಕಗಳು ಕಡಿಮೆ ನಮೂದಾಗಿರುವುದು ಕಂಡುಬಂತು. ಆತನು ತನ್ನ ತಪ್ಪಿಗೆ ಕ್ಷಮೆಯಾಚಿಸಿ ಅಂಕಪಟ್ಟಿಯನ್ನು ಸರಿಪಡಿಸಿಕೊಟ್ಟನು. ಆ ವಿದ್ಯಾರ್ಥಿನಿಗೆ ಆದ ಸಂತೋಷ ಅಷ್ಟಿಷ್ಟಲ್ಲ. ಆಕೆಗೆ ಹೆಸರಾಂತ ಕಾಲೇಜಿನಲ್ಲಿ ಪ್ರವೇಶ ದೊರೆಯಿತು. ದೊಡ್ಡ ಸಿಹಿ ತಿಂಡಿಯ ಬಾಕ್ಸ್ನೊಂದಿಗೆ ಗುರುಗಳಿದ್ದಲ್ಲಿಗೆ ಬಂದ ಆಕೆ ಎಲ್ಲರಿಗೂ ಸಿಹಿ ಹಂಚಿದಳು. ಸತತವಾಗಿ 4-5 ಬಾರಿ SSLC ಪರೀಕ್ಷೆಯಲ್ಲಿ ಅನುತ್ತೀರ್ಣಳಾಗುತ್ತಿದ್ದ ಮುಗ್ಧ ವಿದ್ಯಾರ್ಥಿನಿಯನ್ನು ಶ್ರೀ ಗುರುಗಳು ಕಷ್ಟದಿಂದ ಪಾರು ಮಾಡಿದ ಪ್ರಸಂಗವಂತೂ ವಿಶಿಷ್ಟವಾಗಿದೆ. ಅದನ್ನೀಗ ಕೇಳು. ಆಕೆ ತುಂಬಾ ಮುಗ್ಧಳು. ತಂದೆ ತಾಯಿ ಜಿಲ್ಲಾ ಕೇಂದ್ರದಲ್ಲಿದ್ದರು. ಮಗಳನ್ನು ಹೆಸರು ಮಾಡಿದ ಆಂಗ್ಲ ಶಾಲೆಗೆ ಸೇರಿಸಿದ್ದರು. 8-9ನೇ ತರಗತಿಯಲ್ಲೂ ಉತ್ತಮ ಅಂಕಗಳನ್ನು ಪಡೆದು ಉತ್ತೀರ್ಣಳಾದ ಆ ವಿದ್ಯಾರ್ಥಿನಿಯು SSLC ಪರೀಕ್ಷೆಯಲ್ಲಿ ಮೇಲಿಂದ ಮೇಲೆ ಅನುತ್ತೀರ್ಣಳಾಗತೊಡಗಿದಳು. ಈ ಕುಟುಂಬದವರು ಚಿಂತಾಕ್ರಾಂತರಾದರು. ಬಾಲಕಿಯು ಒಂದೊಂದು ಸಲದ ಪರೀಕ್ಷಾ ಫಲಿತಾಂಶದ ನಂತರದಲ್ಲೂ ಅತ್ತು ಅತ್ತು ಮಂಕಾಗತೊಡಗಿದಳು. ಆ ಹಂತದಲ್ಲಿ ಒಬ್ಬರ ಸಲಹೆಯಂತೆ ಈ ವಿದ್ಯಾರ್ಥಿನಿಯು ತಂದೆ ತಾಯಿಗಳೊಂದಿಗೆ ಅವಧೂತ ಗುರುಗಳ ದರ್ಶನಕ್ಕೆ ಬಂದಳು. ಮುಗ್ಧ ಬಾಲಕಿಯತ್ತ ಗುರುವರ್ಯರು ಕೃಪಾದೃಷ್ಟಿಯಿಂದ ನೋಡಿದರು. ಅವಳ ತಂದೆ ತಾಯಿಗೆ ಹೇಳಿದರು, ಇನ್ನು ಮುಂದೆ ಇವಳು ನನ್ನ ಮಗಳು, ನೀವಾದರೂ ಇವಳನ್ನು ಬೈಯಕೂಡದು. ಇವಳ ಭವಿಷ್ಯದ ಚಿಂತೆ ಬಿಡಿ, ನಾನಿದ್ದೇನೆ ಎಂದರು. ಹೊಸದೊಂದು ಕರವಸ್ತ್ರವನ್ನು ತರಿಸಿ ಒಂದು ತಿನಿಸನ್ನು ಅದರಲ್ಲಿ ಹಾಕಿ, ಇದನ್ನು ಈ ಸಲದ ಪರೀಕ್ಷೆಗೆ ಹೋಗುವಾಗ ತೆಗೆದುಕೊಂಡು ಹೋಗು ಎಂದರು. ಬಾಲಕಿಯು ಹಾಗೆಯೇ ಮಾಡಿದಳು. ಫಲಿತಾಂಶ ಬಂದಿತು. ಆಶ್ಚರ್ಯ ಕಾದಿತ್ತು. ಬಾಲಕಿಯು ಎಲ್ಲ ವಿಷಯಗಳಲ್ಲೂ ತೇರ್ಗಡೆಯಾಗಿದ್ದಳು. ಗುರುವು ಪ್ರತ್ಯಕ್ಷ ದೈವ ಎಂಬುದನ್ನರಿತ ಬಾಲಕಿಯು ಅಪಾರ ಗುರುಭಕ್ತಿಯನ್ನು ತಾಳಿದಳು. ಮುಂದೆ ಮನೆಯಲ್ಲಿ ಕೊಂಚ ಬೇಸರವೆನಿಸಿದರೂ ಗುರುದರ್ಶನಕ್ಕೆ ಬಂದು ಬಿಡುತ್ತಿದ್ದಳು. ಗುರುಗಳು ನಿವಾಸದಲ್ಲಿ ಇಲ್ಲದಿದ್ದರೆ ಗುರುದರ್ಶನವಾಗುವವರೆಗೂ ಗುರುನಿವಾಸದ ಮೆಟ್ಟಿಲ ಬಳಿಯಲ್ಲಿ ಕಾದು ಕುಳಿತು ಬಿಡುತ್ತಿದ್ದಳು. ಇದು ದಿವ್ಯ ದೃಷ್ಟಿಯುಳ್ಳ ಗುರುಗಳಿಗೆ ಗೊತ್ತಾಗದಿರುತ್ತದೆಯೇ? ಒಮ್ಮೆ ಈ ರೀತಿ ಬೆಳಗ್ಗೆ ಬಂದ ಬಾಲಕಿ ಗುರುಗಳಿಗಾಗಿ ಸಂಜೆಯವರೆಗೂ ಕಾದು ಕುಳಿತಳು. ಶೃಂಗೇರಿಗೆ ಹೋಗಿದ್ದ ಗುರುವರಿಯರು ವಾಪಸ್ಸು ಬಂದರು. ಕಾದು ಕುಳಿತಿದ್ದ ಬಾಲಕಿ ನಮಸ್ಕರಿಸಿದಳು. ಆಗ Gurunatharu ಹೇಳಿದರು, ನೀನು ಈ ರೀತಿ ಹಠ ಹಿಡಿಯಬೇಡ. ಒಂದು ವರ್ಷದಲ್ಲಿ ನೀನು ಇಲ್ಲಿಗೆ ಎಷ್ಟು ಸಲ ಬಂದಿದ್ದೀಯೇ ಎಂಬುದಾದರೂ ನಿನಗೆ ಗೊತ್ತೇ? 32 ಸಲ ಬಂದಿದ್ದೀಯ. ಎಲ್ಲ ಸಂದರ್ಭಗಳಲ್ಲೂ ಇಲ್ಲಿಗೆ ಬರಲೇಬೇಕೆಂದಿಲ್ಲ. ನಿನ್ನ ಮನೆಯಲ್ಲಿಯೇ ನನ್ನ ಫೋಟೋ ನಿನ್ನ ಬಳಿ ಇದೆ ಎಂಬುದು ನನಗೆ ಗೊತ್ತು. ಆ ಫೋಟೋ ಮುಂದೆ ನಿನ್ನ ಸಮಸ್ಯೆಯನ್ನು ಹೇಳಿಕೊ, ಅದು ನನಗೆ ಗೊತ್ತಾಗುತ್ತದೆ, ನಿನ್ನ ಕಷ್ಟ ನಿವಾರಿಸುತ್ತೇನೆ ಎಂದು ಅಭಯವಿತ್ತರು. ಆ ನಂತರ ಬಾಲಕಿಯು ಪದೇ ಪದೇ ಗುರುದರ್ಶನಕ್ಕೆ ಬರುವುದನ್ನು ಕಡಿಮೆ ಮಾಡಿದಳು. ಆದರೆ ತೀವ್ರ ಗುರುನಾಮ ಸ್ಮರಣೆ ಮಾಡತೊಡಗಿದಳು. ನೋಡು ನಾಗಣ್ಣ, ಫೋಟೋ ಎಂಬುದಕ್ಕೆ ಕನ್ನಡದಲ್ಲಿ ಭಾವಚಿತ್ರ ಎಂಬ ಸಮಾನಾರ್ಥಕ ಪದ ಬಳಸುತ್ತಾರೆ. ಚಿತ್ರದಲ್ಲಿ ಭಾವವಿದೆ, ಆದ್ದರಿಂದಲೇ ಅದು ಭಾವಚಿತ್ರ. ಭಾವಕ್ಕೂ ಜೀವಕ್ಕೂ ಸಂಬಂಧವಿದೆ. ಓರ್ವ ಮಹಾತ್ಮರು ತನ್ನ ಶಿಷ್ಯನಿಗೆ ಭಾವಚಿತ್ರದಿಂದ ಹೊರಬಂದು ಅನುಗ್ರಹ ಮಾಡಿದರು ಎಂಬ ಪ್ರಸಂಗವನ್ನು ನಾವಿಲ್ಲಿ ಸ್ಮರಿಸಬಹುದು. ಇದೇ ಬಾಲಕಿ ದ್ವಿತೀಯ ಪಿಯುನಲ್ಲಿದ್ದಾಗ ಒಮ್ಮೆ ಅವಧೂತ ಗುರುಗಳ ದರ್ಶನಕ್ಕೆ ಬಂದಳು. ಅವಳನ್ನು ಆಶೀರ್ವದಿಸಿದ ಗುರುಗಳು, ನೀನು ವಿದ್ಯಾಭ್ಯಾಸ ಮಾಡಿದ್ದು ಸಾಕು, ಇನ್ನು ಮದುವೆಯಾಗು ಎಂದರು. ಆ ಯುವತಿಯು, ಗುರುಗಳೇ, ನೀವು ಮದುವೆ ಮಾಡಿಕೊಳ್ಳಲು ಹೇಳುತ್ತಿದ್ದೀರಿ, ಕೇವಲ PUC ವಿದ್ಯಾರ್ಹತೆ ಹೊಂದಿರುವ ನನ್ನನ್ನು ಯಾರು ಮದುವೆಯಾಗುತ್ತಾರೆ ಎಂದು ಆತಂಕ ವ್ಯಕ್ತಪಡಿಸಿದಳು. ಆಗ ಗುರುಗಳು, ಚಿಂತಿಸಬೇಡ, ಒಬ್ಬ ಇಂಜಿನಿಯರ್ ಬಂದು ನಿನ್ನನ್ನು ಒಪ್ಪಿಕೊಳ್ಳುತ್ತಾನೆ ಎಂದರು. ಮುಂದೆ ಎಲ್ಲವೂ ಗುರುವಾಣಿಯಂತೆಯೇ ನಡೆಯಿತು. ಗುರುದರ್ಶನ ಮಾಡಿ ಬಂದು 15 ದಿನದ ಒಳಗೆ ಬೆಂಗಳೂರಿನಿಂದ ಒಬ್ಬ ಲಕ್ಷಣವಂತ ಇಂಜಿನಿಯರ್ ತನ್ನ ತಂದೆಯೊಂದಿಗೆ ಹುಡುಗಿಯ ಮನೆಗೆ ಬಂದು ಹುಡುಗಿಯನ್ನು ನೋಡಿದ. 2-3 ದಿನದಲ್ಲೇ ತನ್ನ ಒಪ್ಪಿಗೆಯನ್ನೂ ತಿಳಿಸಿದ. ವರನ ಮತ್ತು ವಧುವಿನ ಪೋಷಕರೆಲ್ಲರೂ ಒಪ್ಪಿದರು. ಆದರೆ ಯುವತಿ ವರನ ಫೋಟೋ ಹಿಡಿದು ಗುರುದರ್ಶನಕ್ಕೆ ಹೋದಳು. ಆಗ ಗುರುವರಿಯರು, ಆ ಫೋಟೋ ನಾನು ನೋಡಬೇಕಿಲ್ಲ, ವರ ಹೀಗೇ ಇದ್ದಾನಲ್ಲವೇ ಎಂದು ವರನ ಚಹರೆಯನ್ನು ಹೇಳಿದರು. ಒಪ್ಪಿಕೋ, ಒಳ್ಳೆಯ ಹುಡುಗ, ಈ ವಿವಾಹದಿಂದ ನಿನಗೆ ಒಳ್ಳೆಯದಾಗುತ್ತದೆ ಎಂದು ಮನಃಪೂರ್ವಕವಾಗಿ ಆಶೀರ್ವದಿಸಿದರು. ವಿವಾಹವಾದ ನಂತರ ಹೆಣ್ಣು ಮಕ್ಕಳು ಗಂಡನ ಮನೆಯಲ್ಲಿ ಹೇಗೆ ನಡೆದುಕೊಳ್ಳಬೇಕು, ತವರು ಮನೆಯ ವಿಚಾರದಲ್ಲಿ ಹೇಗೆ ವರ್ತಿಸಬೇಕು ಎಂದು ಆ ಹುಡುಗಿಗೆ ಚೆನ್ನಾಗಿ ಬೋಧಿಸಿದರು. ವಿವಾಹವು ಸಂಭ್ರಮದಿಂದ ನಡೆಯಿತು. ಆ ದಂಪತಿಗಳಿಗೆ ಒಂದು ಹೆಣ್ಣು ಮಗುವೂ ಇದೆ. ಈ ಮಗುವಿಗೂ ಗುರುಗಳ ಹಸ್ತಸ್ಪರ್ಶದ ಆಶೀರ್ವಾದ ಲಭಿಸಿತು. ಗುರುಭಕ್ತಳಾದ ಯುವತಿಯು ನೆಮ್ಮದಿಯಾಗಿದ್ದಾಳೆ. ಅವಧೂತ ಸ್ಥಿತಿಯು ವೈರಾಗ್ಯದ ಉತ್ತುಂಗ. ಅಂತಹ ವೈರಾಗ್ಯದಲ್ಲಿದ್ದರೂ ಅವರು ಬಳಿ ಬಂದ ನೈಜ ಭಕ್ತರನ್ನು ನಿರಾಸೆಪಡಿಸುವುದಿಲ್ಲ. ಅವರ ಸಂಕಷ್ಟಗಳನ್ನು ತಾವಾಗಿಯೇ ಗುರುತಿಸಿ ಅದನ್ನು ತಮ್ಮದೇ ಆದ ಕ್ರಮದಲ್ಲಿ ನಿವಾರಿಸುವವರೆಗೂ ವಿರಮಿಸುವುದಿಲ್ಲ. ಭಕ್ತರ ಸಂಕಷ್ಟವನ್ನು ನಿವಾರಿಸಲು ಅವರಿಗೆ ದೇಶ, ಕಾಲ, ಪರಿಸ್ಥಿತಿಗಳು ತೊಡಕಾಗುವುದಿಲ್ಲ ಎಂದು ಸ್ವಾಮೀಜಿ ವಿವರಿಸಿದರು. ಇಲ್ಲಿಗೆ 11ನೇ ಅಧ್ಯಾಯ ಮುಕ್ತಾಯವಾಯಿತು. ಜೈ ಶ್ರೀ ಗುರುದೇವದತ್ತ. ಸ್ವಾತ್ಮಾರಾಮಂ ನಿಜಾನಂದಂ ಶೋಕಮೋಹ ವಿವರ್ಜಿತಂ ಸ್ಮರಾಮಿ ಮನಸಾ ನಿತ್ಯಂ ಶ್ರೀ ವೆಂಕಟಾಚಲದೇಶಿಕಂ.